ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಸಂಜೀವಿನಿ ಯುವಕ ಸಂಘದ ವತಿಯಿಂದ ಮಂತ್ರಾಲಯ ಪಾದಯಾತ್ರಿಗಳಿಗೆ ಪ್ರಸಾದದ ವ್ಯವಸ್ಥೆ ಮಾಡಿದ್ರು. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದಲ್ಲಿ ಈ ಸಂಜೀವಿನಿ ಯುವಕ ಸಂಘದ ವತಿಯಿಂದ ಸುಮಾರು ಮೂವತ್ತೈದು ವರ್ಷದಿಂದ ಮಂತ್ರಾಲಯ ಪಾದಯಾತ್ರಿಗಳಿಗೆ ನಿರಂತರ ಪ್ರಸಾದದ ವ್ಯವಸ್ಥೆ, ಬೆಳಗಿನ ಉಪಹಾರ ಸೇವೆ ಮಾಡುತ್ತಿದ್ದಾರೆ. ಈ ವ್ಯವಸ್ಥೆಯ ಕುರಿತು ಕಾಮರಾಜಗೌಡ ಬಿರಾದರ, ರಾಜೇಂದ್ರಗೌಡ ರಾಯಗೊಂಡ, ಮುತ್ತು ಗಣಾಚಾರಿ, ಶರಣು ಪಡದಾಳೆ, ಮುತ್ತು ರಾಯಗೊಂಡ ಸೇರಿದಂತೆ ಅನೇಕರು ಮಾತನಾಡಿದರು. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಖಾಸ್ಗತೇಶ್ವರ ಮಠದಲ್ಲಿ ಬುಧವಾರ ಸಂಜೆ ಹಮ್ಮಿಕೊಂಡ ಈ ಪ್ರಸಾದದ ವ್ಯವಸ್ಥೆ ಕುರಿತು ಅವರು ಪ್ರತಿ ವರ್ಷ ಮಂತ್ರಾಲಯ ಯಾತ್ರಿಗಳಿಗೆ ಮಾಡುವ ಸೇವೆ ಕುರಿತು ಮಾತನಾಡಿದರು. ಈ ವೇಳೆ ಸಮಿತಿಯ ಅಶೋಕ್ ವನಹಳ್ಳಿ, ಟಿ ಭಾಸ್ಕರ್, ಶರಣು ಪಡದಾಳೆ, ಅಂಬರೀಶ್ ಪಡದಾಳೆ, ರಮೇಶ್ ಕೆಂದುಳಿ, ರವಿ ಅಮರಣ್ಣವರ, ಸಿದ್ದು ಬಳಗಾನೂರ್, ರಾಜು ಬಳ್ಳೊಳ್ಳಿ, ಮಲ್ಲು ಚೌಧರಿ, ಮುತ್ತು ಗಣಾಚಾರಿ, ಮಲ್ಲು ಚೌಧರಿ, ರಾಜುಗೌಡ ರಾಯಗೊಂಡ್, ಅಶೋಕ್ ಚಟ್ಟೇರ್, ಹುಲಿಗೇಶ್ ಇಳಿಗೇರ್, ಸದಾಶಿವ ಮಠ, ಸಂಗನಗೌಡ ಪಾಟೀಲ, ಪ್ರಕಾಶ್ ಸರಾಬ್, ಸಂಗಪ್ಪ ಮೇಲಿನಮಣಿ, ಮಹಾಂತೇಶ್ ಮಡಿವಾಳ, ರಾಮಣ್ಣ ಪೂಜಾರಿ, ಶಿವು ಹತ್ತೂರ್, ಹರೀಶ್ ಬೇವೂರ್, ಮಹಾಂತೇಶ್ ಹಡಪದ, ಸಂತೋಷ್ ಬಾವೂರ್, ಪ್ರಶಾಂತ್ ಸಂಗಮ್, ಶೇಖರ್ ಪತ್ತಾರ್, ಶಿವಾಜಿ ಬಿಜಾಪುರ್, ಮನು ರಾಯಚೂರ್, ಉದಯ್ ಸಿಂಗ್ ರಾಯಚೂರ್ ಸೇರಿದಂತೆ ಅನೇಕ ಮಂತ್ರಾಲಯ ರಾಘವೇಂದ್ರನ ಭಕ್ತರು ಉಪಸ್ಥಿತರಿದ್ದರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಖಾಸ್ಗತೇಶ್ವರ ಮಠದಲ್ಲಿ ಜರುಗಿತು.
ಅದ್ರ ಅಲ್ಲಿ ಅಲ್ಲಿಂದ ಇಲ್ಲಿ ಸುಮಾರು ಒಂದು ಹದಿನೈದು ವರ್ಷ ಆಗಿರ್ಬೋದು. ನಾವು ಇಲ್ಲಿ ಪ್ರಸಾದಕ್ಕೆ ಜಮಖಂಡಿಯವ್ರು ಬರೋ ಟೈಮ್ನಾಗ ನಮ್ಮ ದರಸರಿನೂ ಸಂಜೀವಿನಿ ಯುವಕ ಸಂಘದವರು ನಮಗೆ ನೀವು ಬರ್ಬೇಕಂತ ಹೇಳಿರ್ತಾರೆ. ನಾವಿಲ್ಲಿ ಏನೂ ಸೇವೆ ಮಾಡದೇ ಇದ್ರು ಸಹಿತ ಹದಿನೈದು ವರ್ಷದ ಅವಧಿಗೆ ಎಲ್ಲದ್ರಾಗೂ ಇವ್ರ ಜೊತೆ ಪಾಲ್ಗೊಂಡಿವಿ. ಇವ್ರು ಮಾಡುವಂಥ ಸೇವೆ ಮುದ್ದೇಬಿಹಾಳ ಪಟ್ಟಣಪ್ಪ ಅಂತಂದ್ರೆ ಯಾವುದೇ ರೀತಿಯಿಂದ ಭಕ್ತಾದಿಗಳು ಯಾವುದೇ ತೀರ್ಥಯಾತ್ರೆಗೆ ಹೋಗಲಿ, ಎಲ್ಲೇ ಹೋದ್ರು ಸಹಿತ ಅವರಿಗೆ ಅನ್ನ ಸಂತರ್ಪಣೆ ಮಾಡುವಂಥ ಕೆಲಸ ಇಲ್ಲಿ ಮೊದಲಿಂದ ಮಾಡ್ಕೊತ ಬಂದಾರ. ಭರತ್ ಭೋಸ್ಲೆ ಅವರು, ನಮ್ಮ ಸದು ಮಠ ಅವರು, ಈ ಥರ ನಾಲ್ಕಾರು ಜನ ಬೇರೆ ಸಂದರ್ಭದಾಗ ಮಂತ್ರಾಲಯಕ್ಕೆ ಹೋಗಿರ್ತಾರೆ. ಅವರಿಗೆ ರಾಘು ಘಾಟ್ಗೆ ಅವರು ಅವ್ರು ಸೇರಿ ಭರತ್ ಭೋಸ್ಲೆ ಅವರು ತಮ್ಮ ಪಂಪ್ನಾಗ ವ್ಯವಸ್ಥೆ ಮಾಡಿರ್ತಾರೆ. ಇದಕ್ಕಿಂತ ಪೂರ್ವದಾಗ ಮೊದ್ಲು ಹೋಗ್ತಾರೆ, ಅದರ ನಂತರ ನೆಕ್ಸ್ಟ್ ಹೋಗ್ತಾರೆ. ಅದಕ್ಕಿಂತ ಪೂರ್ವದಾಗ ಇಲ್ಲಿ ಹೋಗುವಂಥವ್ರು ಬೇರೆ ಊರಿಂದ ಭಾಳ ಜನ ಬರ್ತಾರೆ. ಅವ್ರಿಗೆ ಮೊದಲು ರಾಘವೇಂದ್ರ ಗುಡಿ ಮಾಡ್ತಿದ್ರು, ಅದರ ನಂತರ ಹನುಮಂತ ದೇವ್ರ ಗುಡಿ ಮಾಡಿದ್ರು, ಅದರ ನಂತರ ಈಗ ಇಲ್ಲಿ ಖಾಸ್ಗತೇಶ್ವರ ಮಾಡಿದಾಗ ಇಲ್ಲಿ ಭಕ್ತಾದಿಗಳಿಗೂ ಯಾವುದೇ ರೀತಿ ಯಾವುದೇ ಊರ್ಲಿಂದ ಬರಲಿ ಪಾದಯಾತ್ರೆಗೆ ಹೋಗುವಂಥವ್ರಿಗೆ ಎಲ್ಲರಿಗೂ ಮುದ್ದೇಬಿಹಾಳ ಪಟ್ಟಣ ಸ್ವಾಗತಿಸ್ತೈತಿ. ಅವ್ರಿಗೆ ಅನ್ನ ಪ್ರಸಾದ ಸೇವೆಯನ್ನ ಯಾರ್ಯಾರೋ ಭಕ್ತಾದಿಗಳು, ಭಾಸ್ಕರ್ ಮಾಲಕರು ಇರ್ಬೋದು, ರಾಜು ರಾಘವೇಂದ್ರ, ಭಾಳ ಜನ ಅವತ್ತು ಯಾರೋ ಬರ್ತಾರೆ, ಯಾರು ಇರ್ತಾರೋ ಅವ್ರು ಅದನ್ನ ಸೇವೆ ಸಲ್ಲಿಸುವಂಥ ಕೆಲಸ ಮುದ್ದೇಬಿಹಾಳ ಪಟ್ಟಣದಾಗ ಯಾರಿದ್ರು ಅದನ್ನ ನಡ್ಸ್ಕೊಂತ ಹೋಗ್ತಾರೆ. ಅವ್ರಿಗೆಲ್ರಿಗೂ ನಾವು ಧನ್ಯವಾದ ಅರ್ಪಿಸಕ್ಕೆ ಹೇಳಕ್ ಇಷ್ಟಪಡ್ತೀನಿ. ಸಂಜೀವಿನಿ ಯುವಕ ಸಂಘ ಇವತ್ತು ಚಾಲ್ತಿಯಲ್ಲಿ ಇಲ್ಲ ಅಂತ ಇಟ್ಕೊರಿ, ಐತೆ ಅಂದ್ರೂ ಸಹಿತ ಅನ್ನ ಸಂತರ್ಪಣೆ ಸಂದರ್ಭ ಬಂತಂದಾಗ ಅವ್ರು ಅಷ್ಟರು ಬಂದು ಇದನ್ನ ನಿಂತು ನಡ್ಸ್ಕೊಂಡ್ ಹೋಗ್ತಾರಲ್ಲ, ಅದೇ ಒಂದು ನಮ್ಮ ಊರಿಗೆ ಹೆಮ್ಮೆ ವಿಷಯ ಅಂತ ಹೇಳ್ಬೋದು. ಇಷ್ಟು ಹೇಳಿ ನಾನು ಎರಡು ಮಾತು.
ಮೂವತ್ತರಿಂದ ನಲವತ್ತು ಕಿಲೋಮೀಟರ್ ಪ್ರತಿದಿನ ಪಾದಯಾತ್ರೆ ಮಾಡ್ತೇವೆ. ಸುಮಾರು ಒಂದು ನೂರ ಎಂಬತ್ತು ಕಿಲೋಮೀಟರ್ವರೆಗೆ ಶ್ರೀ ಗುರು ರಾಯರ ದರ್ಶನಕ್ಕೆ ಪಾದಯಾತ್ರೆ ಮುಖಾಂತರ ಸುಮಾರು ನೂರು ನೂರ ಐವತ್ತು ಜನರು ವಿಜಯನಗರದಿಂದ ಹೋಗ್ತಾ ಇದ್ದೀವಿ. ಉಪಹಾರದ ವ್ಯವಸ್ಥೆಯನ್ನ ರಮೇಶ್ ಕೆಂದೋಳಿ ಮತ್ತು ಶೇಖರ್ ಪತ್ತಾರ್ ಅವರು ಉಪಹಾರ ವ್ಯವಸ್ಥೆಯನ್ನು ಮಾಡ್ತಾರೆ, ಅವ್ರ ಗೆಳೆಯರ ಬಳಗ. ಹಾಗೂ ಊಟದ ವ್ಯವಸ್ಥೆಯನ್ನು ಸಂಜೀವಿನಿ ಯುವಕ ಸಂಘದ ಅಧ್ಯಕ್ಷರಾದಂಥ ಭಾಸ್ಕರ್ ಟಿ ಭಾಸ್ಕರ್ ಅವ್ರ ನೇತೃತ್ವದಲ್ಲಿ ನಮ್ಮ ಶರಣು ಪಡದಾಳಿ ಅವರು, ಅಶೋಕ್ ಅವರು, ಆಮೇಲೆ ಮುತ್ತು ಹಿರೇಮಠ ಅವರು, ಆಮೇಲೆ ಪಡದಾಯಿ ಅವರು, ಆಮೇಲೆ ರಾಮು ಅವರು, ಭಾಳಷ್ಟು ಜನರು ಊಟದ ವ್ಯವಸ್ಥೆಯನ್ನು ಅವ್ರ ಗಾಡಿ ಎರಡು ಗಾಡಿ ಮುಖಾಂತರ ಮಂತ್ರಾಲಯ ಮುಟ್ಟುವರೆಗೂ ಯಾರಿಗೂ ಕುಂದು ಕೊರತೆ ಆಗ್ಲಾರ್ದಂಗೆ ಊಟವನ್ನು ಅವ್ರು ಹಾಕ್ತಾರೆ. ಅದನ್ನು ನಾವೆಲ್ಲ ಸ್ವೀಕರಿಸಿ ಪಾದಯಾತ್ರೆಯನ್ನು ಚೆನ್ನಾಗಿ ಹೋಗಲಿಕ್ಕೆ ಅನುಕೂಲವನ್ನು ಮಾಡಿಕೊಡ್ತಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಮೂವತ್ತೈದು ವರ್ಷ.
ಪ್ರತಿ ವರ್ಷ ಮುದ್ದೇಬಿಹಾಳದಿಂದ ಮಂತ್ರಾಲಯಕ್ಕೆ ಪಾದಯಾತ್ರೆ ಸುಮಾರು ನೂರ ನೂರ ಐವತ್ತು ಮಂದಿ ತನಕ ಮುದ್ದೇಬಿಹಾಳದಿಂದ ಮಂತ್ರಾಲಯಕ್ಕೆ ಹೋಗ್ತೀವಿ. ಪ್ರತಿ ವರ್ಷದಂತೂ ನಮ್ಮ ಸಂಜೀವಿನಿ ಸಂಘಲಿಂದ ಅನ್ನ ಪ್ರಸಾದ ಇರುತ್ತೆ ಎಲ್ಲ ಕಡೆನೂ. ಪ್ರತಿ ಹಳ್ಳಿಯಾಗ ಒಮ್ಮೆ ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ಸಾಯಂಕಾಲ ಊಟ, ಎಲ್ಲ ನಾಲ್ಕು ದಿನ ಮುಟ್ಟೋ ತನಕನೂ ಪ್ರಸಾದ ವ್ಯವಸ್ಥೆ ಇರುತ್ತೆ.
ತೊಂಬತ್ತಾರು ತೊಂಬತ್ತೇಳರಲ್ಲಿ ಪ್ರಥಮ ಬಾರಿಗೆ ನಾನು ಪಾದಯಾತ್ರೆ ಮಾಡ್ತಾ ಇದ್ದೆ. ಪಾದಯಾತ್ರೆ ಮಾಡುವಾಗ ಭಾಸ್ಕರ್ ಅವರು ಸಂಜೀವಿನಿ ಯುವಕ ಸಂಘದ ಪ್ರಧಾನ ಕಾರ್ಯದರ್ಶಿಗಳಿದ್ರು. ಅವಾಗ ಅವಾಗ ನಾವು ಮಂತ್ರಾಲಯಕ್ಕೆ ಹೋಗಕ್ ಆಗ್ಲಾರ್ದೆ ನಾಲ್ಕು ತೋಟದಾಗ ಮಲಗಿಬಿಟ್ಟಿದ್ದೀವಿ. ಭಾಸ್ಕರ ನಮ್ಮ ಧೈರ್ಯ ತುಂಬಿ ನಮ್ಮ ಬ್ಯಾಗನ್ನು ಹೊತ್ಕೊಂಡು ಮುಂದೆ ಹೋಗ್ಬಿಟ್ಟ. ಭಾಸ್ಕರ್ ಅವರು ಮುಂದೆ ಬ್ಯಾಗ್ ಬ್ಯಾಗಕ್ಕೆ ಅದೇ ಸೋಳಾಕತ್ತೇಳಿ ಮಂತ್ರಾಲಯತನೂ ನಡೆದೆ ನಾವು ಅವತ್ತು. ಅಂದ್ರೆ ನಮ್ಮ ತಂಡದೊಳಗೆ ಯಾರಿಗೇ ಅನಾನುಕೂಲತೆ ಆದರೂ ಕೂಡ ನಮ್ಮ ಕಾರ್ಯಕರ್ತರು ಅವ್ರನ್ನ ಜಕ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾರೆ. ಆವಾಗ ಗಾಡಿ ಇದ್ದಿದ್ದಿಲ್ಲ, ಏನು ವೆಹಿಕಲ್ಸ್ ವ್ಯವಸ್ಥೆ ಇದ್ದಿದ್ದಿಲ್ಲ. ಬುತ್ತಿ ಹೊತ್ಕೊಂಡೇ ಹೋಗ್ಬೇಕು, ಬುತ್ತಿ ಬುಚ್ಚಿ ಊಟ ಮಾಡಬೇಕು, ಎಲ್ಲರ ಹಳೆ ಊಟ ಮಾಡಿದರೆ ಮಾಡಿಸಿದ್ರೆ ಊಟ ಮಾಡಬೇಕು. ಅವಾಗ ಭಾಸ್ಕರ್ ಅವರ ಪ್ರೇರಣೆಯಿಂದ ಸುಮಾರು ನಾನಂದ್ರು ನನಗನ್ಸೋ ಮಟ್ಟಿಗೆ ಒಂದು ಇಪ್ಪತ್ತೈದು ವರ್ಷಕ್ಕಿಂತ ಹೆಚ್ಚಾಯ್ತು ಮಂತ್ರಾಲಯ ಪಾದಯಾತ್ರೆ ಹೋಗಕ್ಕೆ. ಇವತ್ತು ಭಾಸ್ಕರ್ ಅವರು ಸುಮಾರು ಒಂದು ನಮ್ಮ ಜೊತೆ ಒಂದು ಏಳೆಂಟು ವರ್ಷ ಬಂದ್ರು ಅಷ್ಟೇ, ಮುಂದೆ ಅವ್ರು ಬಿಟ್ಟರು. ಅವ್ರು ಮಾರ ಶರಣು ಬೋಜಾಮಠ ಇರ್ಬೋದು, ರಾಜು ಪತ್ತಾರ ಇರ್ಬೋದು, ಆಮೇಲೆ ನಮ್ಮ ಪರಶು ನಾಯ್ಕೋಳಿ ಅವರು ಇರ್ಬೋದು, ದಿವಂಗತರಾಗ್ಯಾರ ಅವರು. ಅವ್ರ ಮಾರ್ಗದರ್ಶನದಲ್ಲೇ ಇವತ್ತಿನವರೆಗೂ ನಾವು ಪಾದಯಾತ್ರೆ ಬಿಟ್ಟಿಲ್ಲ. ನಾವೆಲ್ಲ ಈ ನಾಲ್ಕು ದಿವಸ ಕಾಲ ಯುವಕರಿಗಿಂತ ಯುವಕರಾಗಿ ಕ ಪಾದಯಾತ್ರೆಯನ್ನು ಮಾಡಿ ಶ್ರೀ ಗುರು ರಾಯರ ದರ್ಶನವನ್ನು ಮಾಡಲಿಕ್ಕೆ ಪ್ರೇರಣೀಕರ್ತರಾದಂಥವ್ರು ಭಾಸ್ಕರ್ ಅವರು.
ಸುಮಾರು ಮೂವತ್ತೈದು ವರ್ಷಗಳಿಂದ ಮುದ್ದೇಬಿಹಾಳದಲ್ಲಿ ಈ ಜಮಖಂಡಿಯಿಂದ ಮಂತ್ರಾಲಯ ಮಂತ್ರಾಲಯವರೆಗೂ ಏನು ಪಾದಯಾತ್ರೆ ಹೋಗ್ತಾರ ಅವರಿಗೆ ಆ ಮೂವತ್ತು ವರ್ಷದಿಂದ ಸಂಜೀವಿನಿ ಯುವಕ ಸಂಘದವರು ಇಲ್ಲಿ ನಮ್ಮ ಮುದ್ದೇಬಿಹಾಳದಲ್ಲಿ ಏನದ ಒಂದು ಅನ್ನ ಪ್ರಸಾದ ವ್ಯವಸ್ಥೆನೆ ಮಾಡ್ತಾ ಇದ್ದಾರೆ. ಮೊದಲು ಸಂಜೀವಿನಿ ಯುವಕ ಸಂಘ ಮೊದಲಿಂದನೂ ಅವ್ರ ಗೆಳೆಯರ ಬಳಗ ಏನದ ಇಲ್ಲಿ ಅವ್ರಿಗೆ ಅನ್ನ ಸಂತರ್ಪಣೆ ಆಗೋದು, ಅನ್ನ ಮತ್ತು ನಾಷ್ಟಾ ವ್ಯವಸ್ಥೆ ಆಗ್ಬೋದು, ಊಟದ ವ್ಯವಸ್ಥೆ ಆಗ್ಬೋದು, ಮತ್ತು ದಾರಿಯಲ್ಲಿ ಕೂಡ ಅವ್ರಿಗೆ ಮಂತ್ರಾಲಯಕ್ಕೆ ಹೋಗುವವರೆಗೂ ಅವ್ರಿಗೆ ಅನ್ನ ಸಂತರ್ಪಣೆ ಮಾಡ್ತಾರ. ಅದಕ್ಕೆ ಇವತ್ತಿನ ದಿವಸ ಇದನ್ನ ಮುಖ್ಯ ಪಾತ್ರ ವಹಿಸಿದಂತ ಅಶೋಕ್ ಹೊನ್ನಾಳಿ ಅವ್ರು ಇರ್ಬೋದು, ಅವ್ರೆಲ್ಲರಿಗೂ ಏನದ ಫೋನ್ ಮುಖಾಂತರ ಇವತ್ತಿನ ದಿವಸ ಮಂತ್ರಾಲಯ ಪಾದಯಾತ್ರೆಗೆ ಅನ್ನ ಪ್ರಸಾದ ಇರುತ್ತೆ, ಅದಕ್ಕೆ ತಾವೆಲ್ಲರೂ ಬರ್ಬೇಕಂತಂದಾಗ ನಾವು ಭಕ್ತಿಪೂರ್ವಕವಾಗಿ ಆ ರಾಯರ ಆಶೀರ್ವಾದ ಪಡಿಬೇಕಂತ ಇವತ್ತಿನ ದಿವಸ ಇಲ್ಲಿ ಬಂದಿದ್ದೀವಿ. ಆ ಭಗವಂತ ಮತ್ತು ಆ ರಾಘವೇಂದ್ರ ರಾಯರು ಇವರಿಗೆ ಸದಾ ಹೀಗೆ ನಡೆಸ್ಕೊಡ್ಲಿ. ಹಾಗೂ ಅವರ ಏನು ಅನ್ನದಾನ ಸುಖೀಭವ ಅಂತಾರ, ಏನು ಅನ್ನ ಪ್ರಸಾದ ಮಾಡ್ತಾರ, ಅವ್ರ ಮನೆತನಕ್ಕೆ ಆ ಭಗವಂತ ಇನ್ನೂ ಹೆಚ್ಚೆಚ್ಚಿನ ಅನ್ನ ಸಂತರ್ಪಣೆ ಮಾಡುವಂತ ಭಾಗ್ಯವನ್ನು ಕೊಡ್ಲಿ. ಅವರಿಗೆ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಸಿರಿ ಸಂಪತ್ತನ್ನು ಆ ರಾಯರವರು ದಯಪಾಲಿಸಂತ ಇವತ್ತಿನ ದಿವಸ ಆಗಮಿಸುತ್ತೆ ಎಲ್ಲ.